ಸ್ಟಾಪ್ ವಾಚ್ ಯಾವಾಗಲೂ ಕೈಯಲ್ಲೇ ಇರೋದು. ಸ್ಟಾಪ್ ವಾಚಲ್ಲಿ ಸ್ಟಾರ್ಟ್ ಮಾಡಿ ಆ್ಯಕ್ಷನ್ ಅಂತೇಳಿ ಹಿಂಗೆ ಹಿಡ್ಕೊಂಡು ಕೂತ್ಕೊಂಡು ನೋಡ್ತಾ ಇದ್ವಿ. ಅವ್ರು ನೋಡೋಕ್ಕಿಂತ ಇಲ್ಲಿ ನೋಡ್ತಾ ಇದ್ವಿ.
ಮಿನಿ ಎಲ್ ಇ ಡಿ ಲೈಟ್ಸ್ಗಳಿದೆ, ಬ್ಯಾಟ್ರಿ ಲೈಟ್ಸ್ಗಳಿದೆ, ಮಿನಿ ಜನರೇಟರ್ಗಳಿದೆ, ಎಲ್ಲ ಇದೆ ಈಗ.
ಕ್ಯಾಮ್ರಾಮನ್ನು ಅರ್ ಒಂದ್ಸಲ ಹಿಂಗೆ ನೋಡೋರು, ಮತ್ತೆ ಈ ಕಡೆ ನೋಡೋರು, ಮತ್ತೆ ಇದನ್ನ ನೋಡೋರು, ಮತ್ತೆ ಅವ್ನು ನೋಡೋರು.
ನೋಡಿ. ಹ್ಮ್
ಅವರಿಗೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು.
ಹ್ಮ್ ಆವಾಗಿನ ಪ್ರಿಸಿಷನ್ ಲೈಟ್ ಮೀಟರ್ ಇಲ್ದೇನೆ ಒಂದು ಎಕ್ಸ್ಪೋಜರ್ ಕಟ್ ಮಾಡ್ತಿರ್ಲಿಲ್ಲ. ಆ ಫಿಲ್ಟರ್ಸ್ಗೆ ಮ್ಯಾಥಮೆಟಿಕ್ಸ್ ಬೇಕೇ ಬೇಕು, ಕ್ಯಾಲ್ಕುಲೇಷನ್ ಮಾಡಲೇಬೇಕು.
ಖಂಡಿತ.
ಇಂಥ ಫಿಲ್ಟರ್ ಹಾಕಿದ್ರೆ ಇಷ್ಟು ಎಕ್ಸ್ಪೋಜರ್ ಕಟ್ ಮಾಡಬೇಕು, ಅದೆಲ್ಲ ತುಂಬಾನೇ ಕ್ಯಾಲ್ಕುಲೇಷನ್ ಅಲ್ಲಿ ಮಾಡ್ತಿದ್ರು.
ಕ್ಯಾಮ್ರಾ ಕೂಡ ಹೊಸ ಕ್ಯಾಮ್ರಾಗಳು ಯಾವುದು ಬರ್ತಿರ್ಲಿಲ್ಲ. ಅಲ್ಲಿ ಸುಮಾರು ಒಂದು ಹತ್ತು ವರ್ಷ ಓಡಿ ಅದು ಜಂಕಾಗಿ ರಿಪೇರಿಯಾಗಿ ಮತ್ತೆ ಏನೇನೋ ಆಗಿ ಕಡ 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 ಅಂತ ಸೌಂಡ್ ಬರ್ತಾ ಇರುವಂತಹ ಕ್ಯಾಮ್ರಾಗಳೇ ನಮಗೆ ಬರ್ತಾ ಇದ್ವು.
ಹ್ಮ್ ಮಿಂಚು, ಗುಡುಗು, ಮಳೆ ಯೂಸ್ ಮಾಡಿದ್ದೀರಾ?
ಭಯ, ಭಕ್ತಿ, ಶ್ರದ್ಧೆ ಎಲ್ಲಕ್ಕಿಂತ ಹೆಚ್ಚಾಗಿ ಅದು ನೆಗೆಟಿವ್ ಪ್ರೋಸೆಸ್ ಆಗಿ ಆ ಕ್ಷಣಕ್ಕೆ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಅದನ್ನ ಇಲ್ಲಿಂದ ಮಡ್ರಾಸ್ಗೆ ಹೋಗಿ ಮಡ್ರಾಸಲ್ಲಿ ಅದು ಪ್ರೋಸೆಸ್ ಆಗಿ ಅಲ್ಲಿಂದ ಲ್ಯಾಬಿಂದ ಓಕೆ ಅಂತ ಬರೋವರೆಗೂ ಗಡ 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 ನಡುಗ್ತಾ ಇದ್ವಿ.
ಸರ್, ನಂಗೆ ಟೆಕ್ನಿಕಲಿ ಓಕೆ, ಆ ಟೆಕ್ನಿಕಲಿ ಓಕೆನಾ, ನನ್ಗೆ ಆಕ್ಟಿಂಗ್ ಓಕೆ ಇದೆ ಅಂತ ನೀವು ಅವ್ರ ಆಕ್ಟಿಂಗ್ ಡೈರೆಕ್ಟ್ ಆಗಿ ನೋಡಿ ಗೇಜ್ ಮಾಡಿದ್ರಿ. ನೀನ್ ಟೆಕ್ನಿಕಲಿ ಓಕೆ ಅಂದ್ರೆ ನನ್ಗೆ ಓಕೆ ಅನ್ನೋ
ಬರೀ ಕೈ ಮಾತ್ರ ಬರ್ಬೇಕು ಸರ್, ಇದಿಷ್ಟು ಬರಬಾರ್ದು ಅಂದ್ರೆ, ಇಲ್ಲ ಬಾಡಿ ಬರುತ್ತಲ್ಲ ಅಂದ್ರೆ, ಸರ್ ಬಾಡಿ ಬರಲ್ಲ ಸರ್, ನೀವು ಬೇರೆ ಸೆವೆಂಟಿ ಫೈವ್ ಹಾಕಿ ಸರ್ ಅಂತ ಅವನೇ ಹೇಳ್ಬಿಡೋರು.
ಬರಲ್ಲ ಅವ್ರ ಟ್ರೈನ್ ಜೊತೆ ಟ್ರಾವೆಲಿಂಗ್ ಇದೆ, ಜೀಪ್ ಜೀಪ್ ಹಾ ಜೀಪ್ ಟ್ರೈನ್ ಜೊತೆಗಿದೆ, ಅದು ಪ್ಯಾರಲಲ್ ಆಗಿ ಹೋಗ್ತಾ ಇದೆ, ಒಂದೇ ಸ್ಪೀಡಲ್ಲಿ ಹೋಗ್ತಾ ಇದೆ.
ಜೀಪ್ ಕ್ಯಾಮ್ರಾ ಈ ಕಡೆಗೆ ಇಟ್ಕೊಂಡು ಅಣ್ಣ ಅವ್ರನ್ನ ಇಟ್ಕೊಂಡು ಮಾಡ್ಬೇಕು. ಅಣ್ಣ ಅವ್ರನ್ನ ಶೂಟ್ ಮಾಡೋದು ಬೇಡ, ಅವ್ರು ಯಾರು ಡೂಪ್ ಹಾಕಿ ಹಾಗೆ ಹೀಗೆ ಅಂತ ಏನೇನು ಹೇಳಿದ್ರು. ಅಣ್ಣ ಹೇಳಿದ್ರು ನಾ ಮಾಡ್ತೀನಿ, ಯಾಕೆ ಯೋಚನೆ ಮಾಡ್ತೀರಾ, ನಾ ಮಾಡ್ತೀನಿ ಅಂತ ಅವರೇ ಮಾಡಿದ್ರು.
ಹ್ಮ್ ಪಬ್ಲಿಕ್ ಜನಗಳ ಮಧ್ಯದಲ್ಲಿ ಶೂಟ್ ಮಾಡಿದೀರ, ಅದು ದೊಡ್ಡ ಸ್ಟಾರ್ನ ಇಟ್ಕೊಂಡು, ಅವ್ರಿಗೆ ಅಷ್ಟೊಂದು ಫ್ಯಾನ್ಸ್ಗಳಿದ್ದಾರೆ.
ಫಸ್ಟ್ ಟೈಮ್ ಎರಡನೇ ಕ್ಯಾಮ್ರಾ ಬಂದಿದ್ದು ನಂಗೆ.
ದೊಡ್ಡ ಸ್ಟಾರ್ಗಳು ಅಲ್ಲಿ ರನ್ನಿಂಗ್ ನಲ್ಲೆಲ್ಲ ಹತ್ತುತ್ತಾರೆ ಟ್ರೈನ್ಗೆ.
Srikanth is one of our eminent cameraman. ಅಲ್ಲೂ ಟೇಕನ್ ಫಾರ್ ಗ್ರಾಂಟೆಡ್ ಯಾವ ಸ್ಟೇಜಲ್ಲೂ ಇರಲಿಲ್ಲ. ಇದು ಸೆಲ್ಯುಲಾಯ್ಡ್ನ ನಿಜವಾದಂತಹ ಒಂದು ಬಿಗಿ ಶಿಸ್ತು. ನಮಸ್ಕಾರ, ನಾಗಾಭರಣ ಆವರಣಕ್ಕೆ ನಿಮಗೆ ಸ್ವಾಗತ.